ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. kushtagi ಪಟ್ಟಣದಲ್ಲಿ ಹಿಂದೂ ಮುಸ್ಲಿಂ ಧರ್ಮೀಯರು ಮತ ಭೇದವಿಲ್ಲದೆ ಆಚರಿಸಿಕೊಂಡು ಬರುತ್ತಿರುವ ಭಾವೈಕ್ಯತೆಯ ಮೊಹರಂ ಹಬ್ಬದ ಕತ್ತಲ ರಾತ್ರಿ ದಿನ ಶನಿವಾರ ನೂರಾರು ಸಂಖ್ಯೆಯಲ್ಲಿ ಸೇರಿದ್ದ ಮಹಿಳೆಯರು, ಮಕ್ಕಳು ಭಕ್ತಿ ಭಾವದೊಂದಿಗೆ ಅಲಾಯಿ ದೇವರುಗಳಿಗೆ ಸಕ್ಕರೆ ನೈವೇದ್ಯ ಹರಕೆ ಸಮರ್ಪಿಸಿ ಭಕ್ತಿ ಮೆರೆದರು. ಪಟ್ಟಣದ ಹಳೆ ಬಜಾರ್, ಮುಲ್ಲಾರ್ ಓಣಿ, ನಾಯಕವಾಡಿ ಓಣಿ, ದೊಡ್ಡ ಮಸೀದಿ, ಸಣ್ಣ ಮಸೀದಿ, ದರ್ಗಾಗಳಲ್ಲಿ ಅಲಾಯಿ ದೇವರುಗಳನ್ನು ಪ್ರತಿಷ್ಠಾಪಿಸಲಾಗಿತ್ತು. ಬೆಳಗಿನ ಜಾವ ಎದ್ದ ದೇವರುಗಳು ಊರಲ್ಲಿ ಸವಾರಿ ಹೊರಟು ಮಸೀದಿ ದರ್ಗಾಗಳಿಗೆ ಭೇಟಿ ನೀಡಿದವು. ಪಂಜು ಹಿಡಿದವರು ಪೂಜೆ ನೆರವೇರಿಸಿದರು. ಬಳಿಕ ಓಣಿಗಳಲ್ಲಿ ಸವಾರಿ ಮಾಡಿದವು. ತುಂಬಿದ ಕೊಡಗಳೊಂದಿಗೆ ಮನೆಯ ಮುಂದೆ ನಿಂತ ಮಹಿಳೆಯರು ದೇವರ ಕಾಲಿಗೆ ನೀರು ಸುರುವಿ ಊದುಬತ್ತಿ ಹಚ್ಚಿ ನಮಿಸಿದರು. ಹಳೆ ಬಜಾರ್ದಿಂದ ಮುಲ್ಲಾರ್ ಓಣಿ ದೊಡ್ಡ ಮಸೀದಿಗೆ ತೆರಳುವ ಮಾರ್ಗದ ಸತ್ಯಪ್ಪ ಶೆಟ್ಟರ್ ಜಾಗೆಯಲ್ಲಿ ಪ್ರತಿಷ್ಠಾಪನೆಗೊಳ್ಳುವ ಅಲಾಯಿ ದೇವರುಗಳನ್ನು ಶೆಟ್ಟರ್ ದೇವರು ಎಂದು ಕರೆಯುವುದು ವಿಶೇಷ. ಇಂದು ಸಂಜೆ ದೇವರ ದರ್ಶನಕ್ಕೆ ಜನ ಸೇರಿದ್ದರು.
ದೇವ್ರ ನೋಡಿ ಸರ್, ಪುರಾತನ ಕಾಲದಿಂದ ಎಷ್ಟೋ ವರ್ಷಗಳಿಂದ, ನೂರು ವರ್ಷದಿಂದ ನಡೆಯತ್ರಿ ದೇವ್ರು.
ಸಕ್ಕರೆ ಓದಿಸುವವರು, ಹರಕೆ ತೀರಿಸುವವರು ಅನೇಕ ಸಂಖ್ಯೆಯಲ್ಲಿ ಆಗಮಿಸಿದ್ದು ಕಂಡುಬಂತು.
ಎಷ್ಟೋ ವರ್ಷಗಳಿಂದ ರೀ ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಅನ್ನೋದು ಏನು ಬಾ ಇದನ್ನೇ ಇಲ್ಲ, ಭೇದ ಭಾವ ಇಲ್ದ ಎಡಿ ಕೊಡೋದು, ಎಲ್ಲಿ ತೊಗೊಂಡು ಹೋಗ್ತಾರೆ, ಎಲ್ಲ ಜನಾಂಗದವ್ರು ಬರ್ತಾರೆ ಸರ್.
ಸತ್ಯಪ್ಪ ಶೆಟ್ಟರು ಸಕ್ಕರೆ ಓದಿಸಿಕೊಂಡು ಮನೆಗೆ ಬಂದಾಗ ಸಕ್ಕರೆಯಲ್ಲಿ ದೇವರು ಬಂದಿದ್ದಾರೆ.
ಏನೇನಿದೆ ಸರ್ ನಮ್ಮಲ್ಲಿ ನೋಡ್ರಿ, ಇವತ್ತು ರಾತ್ರಿ ಹೆಜ್ಜೆ ಪಜ್ಜಿ ನಡಿತಾವ್ರಿ.
ಅಂದಿನಿಂದ ಇಲ್ಲಿಯವರೆಗೂ ಅಂದರೆ
ಹ್ಮ್
ಬೆಳಗ್ಗೆ ಮುಂಜಾನೆ ನಾಲ್ಕೂವರೆ ಐದಕ್ಕೆ ದೇವ್ರು ಎದ್ದಾತವ್ರಿ.
ಹಲವಾರು ವರ್ಷಗಳಿಂದ ಶೆಟ್ಟರ ಜಾಗೆಯಲ್ಲಿ ದೇವರುಗಳನ್ನು ಕೂರಿಸುತ್ತಾ ಬರಲಾಗುತ್ತಿದೆ.
ಇವು ಸುತ್ತರ್ದು ಹೋಗಿ ಐದು ಮಸೀದಿ ಅದಾವ, ಐದು ಮಸೀದಿ ಸುತ್ತರ್ದು ಬರ್ತಾವ್ರಿ ದೇವ್ರು.
ಇಲ್ಲಿ ಹರಕೆ ಹೊರುವ ಭಕ್ತರಿಗೆ ದೇವರು ಈಡೇರಿಸುತ್ತಾನೆ ಎಂಬ ಬಲವಾದ ನಂಬಿಕೆ ಭಕ್ತರಲ್ಲಿ ಮೂಡಿದೆ ಎಂದು ಮುಸ್ಲಿಂ ಸಮುದಾಯದ ಪ್ರಮುಖ ಕಾಸಿಂ ಸಾಬ್ ಕಾಯ್ದೆಟ್ಟಿ ಮತ್ತಿತರರು ಶೆಟ್ಟರ ದೇವರ ಕುರಿತು
ದೇವ್ರು ತಮ್ಮ ತಮ್ಮ ಮೆಟ್ಟಿ ಕುಂದಿರ್ತಾವ್ರಿ. ಮತ್ತು ಸಾಯಂಕಾಲ ನಾಲ್ಕೂವರೆಗೆ ದೇವ್ರು ಎಬ್ಬಿಸ್ತೀವಿ ಸರ್. ನಾಲ್ಕೂವರೆಯಿಂದ ಅಲ್ಲೇ ಕುಡಿ ಮುಚ್ತೀವಿ ರೀ. ಫಸ್ಟ್ ಅಲ್ಲಿ ಹಿರೇ ಮಸೀದಿ ರೀ,
ಹ್ಮ್
ತಿಳಿಸಿದರು.
ಅಲ್ಲಿಂದ ಇಮಾಮ್ ಕಾಸಿ ಮಸೀದಿ, ಆಮೇಲೆ ಹಸನ್ ಹುಸೇನ್. ದೇವ್ರು ನೋಡಿ ಸರ್, ಪುರಾತನ ಕಾಲದಿಂದ ಎಷ್ಟೋ ವರ್ಷಗಳಿಂದ, ನೂರು ವರ್ಷದಿಂದ ನಡೆಯತ್ರಿ ದೇವ್ರು. ಎಷ್ಟೋ ವರ್ಷಗಳಿಂದ ರೀ ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಅನ್ನೋದು ಏನು ಬಾ ಇದನ್ನೇ ಇಲ್ಲ, ಭೇದ ಭಾವ ಇಲ್ದ ಎಡಿ ಕೊಡೋದು, ಎಲ್ಲಿ ತೊಗೊಂಡು ಹೋಗ್ತಾರೆ, ಎಲ್ಲ ಜನಾಂಗದವ್ರು ಬರ್ತಾರೆ ಸರ್. ಏನೇನಿದೆ ಸರ್ ನಮ್ಮಲ್ಲಿ ನೋಡ್ರಿ, ಇವತ್ತು ರಾತ್ರಿ ಹೆಜ್ಜೆ ಪಜ್ಜಿ ನಡಿತಾವ್ರಿ.
ಹ್ಮ್ ಹ್ಮ್
ಬೆಳಗ್ಗೆ ಮುಂಜಾನೆ ನಾಲ್ಕೂವರೆ ಐದಕ್ಕೆ ದೇವ್ರು ಎದ್ದಾತವ್ರಿ. ಇವು ಸುತ್ತರ್ದು ಹೋಗಿ ಐದು ಮಸೀದಿ ಅದಾವ, ಐದು ಮಸೀದಿ ಸುತ್ತರ್ದು ಬರ್ತಾವ್ರಿ ದೇವ್ರು.
ಹ್ಮ್ ಹ್ಮ್
ದೇವ್ರು ತಮ್ಮ ತಮ್ಮ ಮೆಟ್ಟಿ ಕುಂದಿರ್ತಾವ್ರಿ. ಮತ್ತು ಸಾಯಂಕಾಲ ನಾಲ್ಕೂವರೆಗೆ ದೇವ್ರು ಎಬ್ಬಿಸ್ತೀವಿ ಸರ್.
ಹ್ಮ್
ನಾಲ್ಕೂವರೆಯಿಂದ ಅಲ್ಲೇ ಕುಡಿ ಮುಚ್ತೀವಿ ರೀ. ಫಸ್ಟ್ ಅಲ್ಲಿ ಹಿರೇ ಮಸೀದಿ ರೀ, ಅಲ್ಲಿಂದ ಇಮಾಮ್ ಕಾಸಿ ಮಸೀದಿ, ಆಮೇಲೆ ಹಸನ್ ಹುಸೇನ್, ಮೌಲಾಲಿ, ಆ ಗಂಡಿನ ಮುಚ್ಕೊಂಡ್ ತಾವು ಬಂದ್ಬಿಡ್ತಾರೆ ಸರ್.
ಹ್ಮ್ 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 ಅಂದ್ರೆ ಈ ಪವಾಡ ಏನು ನೀವು ನೆನಪಿದಂಗೆ?
ನೀವು ಏನು ನಡ್ಕಂತೀರಿ ಹಂಗೆ ನೋಡಿ ಸರ್, ನಡ್ಕಂತ ಹೆಂಗೆ ನಡ್ಕಂತ್ರಿ ಹಂಗ ಏನು ನೀವು ಮನಸ್ಸಿನಾಗ ಬೇಡ್ಕಂತ್ರಿ ಅದಾಗ ಹಾಗೆ ಆಗ್ತಾರೆ ಬಂದ್ಕೆ ಹರಕೆ ಮುಟ್ಸಿ ಹೋಗ್ತಾರೆ ಸರ್.
ಹಾಂ ಹಾಂ ಹ್ಮ್ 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 ಹ್ಮ್
ಹಾಂ,
ಇದು ಹೆಂಗೆ ಹಿನ್ನೆಲೆ ನೀವು ಹೇಳಿದ್ರಲ್ಲ ಮೊದಲು, ಹೇಗೆ ಇದು ಮಸೀದಿ ಇದಾಯಿತು ಅಂತಂದು?
ಇದು ಎಷ್ಟು ಸರ್, ಎಷ್ಟು ವರ್ಷ ಏನ್ರಿ ಮಸೀದಿ ಅವಾಗಲಿಂದ ನಮ್ಮ ಅಜ್ಜ ಅಜ್ಜ ಮುತ್ತೆ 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 ಆ ದೇವ್ರು ಇದು ಕಾಂಪ್ಯೂಟರ್ ಸಕ್ಕರೆಯಾಗಿ ಬಂದಿದ್ದು ಸರ್.
ಅಲ್ಲ, ದೇವರು ಬಂದಿದ್ದು ಹೆಂಗೆ ಸಿಕ್ಕಿದ್ದಂತ? ಹ್ಞೂ ಹ್ಞೂ
ಗೋವಿಂದಪ್ಪ ಅವರು ಅವಾಗ ಸಕ್ಕರೆ ಮಾ ಇದು ಸಕ್ಕರೆ ಬಂದಿ ಸರ್, ಸಕ್ಕರೆಗೆ ಬಂದು ಅವರೇ ಜಾಗ ಕೊಟ್ಟು ಅವರೇ ಇದು ಮಾಡಿ ಕೊಟ್ರು ಸರ್, ಸ್ಥಾಪನೆ ಮಾಡಿಸಿದ್ರು.
ಹ್ಞೂ
ಆ ಮಸೀದಿ ಇಲ್ಲೇ ಮಾಡೋದಂತ ಹೇಳಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಇನ್ನುವರೆಗೆ ನಾವು ಶೆಟ್ಟರ್ ದೇವ್ರೆ ಅಂತೀರಿ.
ಶೆಟ್ರ ದೇವ್ರನ್ನೇ ಅಂತಾರೆ.
ಹಾಂ, ಶೆಟ್ಟರ್ ದೇವ್ರ ಅಂತ ಜಾಗ ಅವ್ರದ್ದೇ ಸರ್ ಅದು.
ಹಾಂ ಹಾಂ ಹಾಂ
ಇಲ್ಲಿ ಯಾವುದೇ ಥರದ ಏನೇ ಇಲ್ಲ ಭೇದ ಭಾವ, ಚೆನ್ನಾಗಿ ನಡೆಯುತ್ತೆ ನೋಡಿ ಸರ್.
ಹಾಂ ಹಾಂ ಹೊಳೆಗೆ ಅಂದ ಹೊಳೆಗೆ ಅಂದಪ್ಪ ಭಾನುವಾರ.
ನಮ್ಮೂರಾಗ ಒಳಗೆ ನಾಳೆ ಸರ್ ಭಾನುವಾರ
ಈ ಎಷ್ಟು ಮಸೀದಿ ಅಂದ್ರಲ್ಲ, ಎಷ್ಟು ದೇವರು?
ಐದು ಮಸೀದಿ ದೇವರು ನಾಲ್ಕು ನಾಲ್ಕು ಎರಡು ಆರು ಹತ್ತು ಹನ್ನೆರಡು ಹನ್ನೆರಡು ದಿವಸ ಎರಡು ಡೋಲಿ
ಹ್ಞೂ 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 ನಾಳೆ ಹೊಳೆಗೆ ಹೋದಿವಿ ಎಲ್ಲ ದೇವರು.
ಎಲ್ಲ ದೇವ್ರ ಒಳಗೆ ಹೋಗಿ ಸರ್.
ಹ್ಞೂ
ಇಲ್ಲಿ ಸ್ವಾಮಿಯವ್ರದ್ದು ಬಾವಿ ಇದೆ ಸರ್, ಯಾವ ಪುರಾತನ ಕಾಲದಿಂದ ಅಲ್ಲೇ ಹೋಗ್ತಾರೆ ಸರ್, ಅಲ್ಲಿ ಅಲ್ಲೇ ಹೋದ ಮಾಡ್ತಾರೆ ದಫನ.
ಹ್ಞೂ ಹ್ಞೂ ಹಾಂ ಹಾಂ.
ಹೈದರಾಬಾದ್ ಪ್ರಾಂತ್ಯ ವಿಮೋಚನೆಗಾಗಿ ಹೋರಾಡಿದ ಕೊಪ್ಪಳ ಜಿಲ್ಲೆಯ ಗಜೇಂದ್ರಗಡ ಶಿಬಿರದ ಸ್ವಾತಂತ್ರ್ಯ ಯೋಧರಿಗೆ ಶ್ರೀ ಮುರುಡಿ ಭೀಮಜ್ಜ ಪುಣ್ಯಸ್ಮರಣೆ ಆಚರಣೆ ಸಮಿತಿ ವತಿಯಿಂದ ಸ್ವಾತಂತ್ರ್ಯ ಅಮೃತ ಮಹೋತ್ಸವದ ಪ್ರಯುಕ್ತ ಗೌರವಪೂರ್ವಕ ವಂದನೆಗಳು. kushtagi ಪಟ್ಟಣದ ಬಸವ ಭವನದಲ್ಲಿ ಇದೇ ಜುಲೈ ಹದಿನಾಲ್ಕರಂದು ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಪರಮಪೂಜ್ಯ ಮಹಾತಪಸ್ವಿ ಶ್ರೀ ಭೀಮಜ್ಜ ಮುರುಡಿ ಇವರ ಅರವತ್ತೊಂಬತ್ತನೇ ಪುಣ್ಯತಿಥಿ ಹಾಗೂ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಮಾಜಿ ಶಾಸಕರಾದ ದಿವಂಗತ ಶ್ರೀ ಪುಂಡಲೀಕಪ್ಪ ಜ್ಞಾನಮೋಟೆ ಇವರ ಹನ್ನೆರಡನೇ ಪುಣ್ಯಸ್ಮರಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಂಡು ಸ್ವಾತಂತ್ರ್ಯ ಸೇನಾನಿಗಳನ್ನು ಗೌರವಿಸೋಣ.